ಅಂತ ನಾವು <laughs> ತುಂಬ ಕೇಳಿದ್ದೀವಿ ಇವತ್ತು ಬೆಳಗ್ಗೆಯಿಂದ. ಸೊ ಆ್ಯಕ್ಚುಲಿ ಒಂದು ಕಲಾವಿದೆಯ ಪಾತ್ರ. ಇಷ್ಟು ವರ್ಷ ನಾನು ಸುಮಾರು ಸುಮಾರು ಹತ್ತು ವರ್ಷ ಆಯಿತು ಫಿಲ್ಮ್ ಇಂಡಸ್ಟ್ರಿಗೆ ಬಂದು, ಬಟ್ ಇಲ್ಲಿ ತನಕ I have never gotten a chance to play an artist or a ಕಲಾವಿದೆ. And thanks, Surya, for giving Maya to me. ಮಾಯಾ ಈ ಕಥೆ ಇನ್ಫ್ಯಾಕ್ಟ್ SuryaVasishta ಅವರು ನನ್ನ ಹತ್ರ ಬಂದು ತುಂಬ ವರ್ಷಗಳ ಹಿಂದೆ ಹೇಳಿದ ಕಥೆ. ಆ ನಂತರ ಶೂಟ್ ಮಾಡೋ ಅಷ್ಟರಲ್ಲಿ ಕಥೆದ ರೂಪ ಅಲ್ಲ, ಪ್ಯಾಕೇಜಿಂಗ್ ಇದೆಯಲ್ಲ, ನರೇಷನ್ ತುಂಬಾ ಬದಲಾಗಿತ್ತು. ಸೊ ಫೈನಲಿ ನಾವು ಶೂಟ್ ಮಾಡಬೇಕಾದ್ರೆ it was an extremely fun experience, especially because ಆ ಟೈಮಲ್ಲಿ ನಾನು ನನ್ನ ಮಗಳ ಜೊತೆ ಮಾಡಿದ ಮೊದಲನೇ ಸಿನಿಮಾ. ಸೊ ಜಾನ್ಕಿನ ಲಿಟ್ರಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಅಲ್ಲ, ನಮ್ಮಮ್ಮ ಸೆಟ್ಟಿಗೆ ಕರ್ಕೊಂಬಂದು ಒಟ್ಟಿಗೆ ಒಂದು ಆ, ಒಂದು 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 almost like one family situation on one side and a professional situation on the other. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, the support that that people would give young mothers on set we hardly see, and ಅದು ಈ ತಂಡ, ಈ ಸಿನಿಮಾ ನನಗೆ ಕೊಡ್ತು. So thank you for that. That was that's that was something very special. So ನಾನು ಈ ಸಿನಿಮಾನ ಒಂದು ಆಪರ್ಚುನಿಟಿಯಾಗೆ ನೋಡ್ತಾ ಇದ್ದೀನಿ. ಇಷ್ಟು ವರ್ಷ ಕೆಲಸ ಮಾಡಿದ್ರೂ ಕೂಡ ನನಗೆ Saramsha ಸಿಕ್ಕಿದ್ದು, ಅದ್ರ ಜೊತೆ ನಿಂತ್ಕೊಂಡು ಇವತ್ತು ನಿಮ್ಮ ಮುಂದೆ ತರೋದು ಕೂಡ ತುಂಬ ಹೆಮ್ಮೆಯಿಂದ, ತುಂಬ ತುಂಬ ಹೆಮ್ಮೆಯಿಂದ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಫೆಬ್ರವರಿ ಹದಿನೈದನೇ ತಾರೀಕು. ಪ್ಲೀಸ್ ಸಿನಿಮಾ ನೋಡಿ, ತಿಳಿಸಿ ನಿಮ್ಮ ಅಭಿಪ್ರಾಯ. Thank you.
Thank you, thank you so much.